ಟೆನ್ಷನ್ ಮಾಡಿ ಇಡ್ತೀರಾ ನಮಗೆ. ಅದಕ್ಕೆ ಹೇಳಿದ್ ನಾನು ನಿಮಗೆ, ನಾವು ಫ್ರೀ ಇದ್ದಾಗ ಫ್ರೀ ಟೈಮ್ ಅಲ್ಲಿ ನಾವು ನೋಡಿ ಎಲ್ಲರಿಗೂ ಮಾತಾಡಿಸಿ, ಅವ್ರಿಗೂ ಕಮಿಟ್ ಮಾಡಿಸಿ, ಎಲ್ಲರಿಗೂ ಮಾಡಿಸಿ ಮಾಡ್ತಿದ್ದೆ ನಾನು.
ಸರ್ ನಮ್ದು ಹೌದು ಸರ್, ನನಗೆ ಅದು ಕರೆಕ್ಟ್ ನೀವು ಒಂದು ನಮ್ಗೊಂದು ಅರ್ಥ ಆಗಂಗೆ ಹೇಳ್ಬಿಟ್ಟಿದ್ರೆ ಮಾಡ್ಬಿಡ್ತಿದ್ದೆ ಸರ್. ನಾನು ನಿಮಗೆ ಹೇಳಿದ್ನಲ್ಲ ಸರ್, ಈ ಸ್ವಲ್ಪ ಇವಾಗ ಕೊಟ್ಬಿಟ್ಟು ಮಂಡೆ ಉಳಿದಿರೋದು ಕೊಡ್ತೀನಂತ.
ಇನ್ನೇನ್ ಅರ್ಥ ಮಾಡಿಸ್ಬೇಕು ನಿನಗೆ? ಇನ್ನೇನ್ ಅರ್ಥ ಮಾಡಿಸ್ಬೇಕು ಹೇಳು? ಎಲ್ಲರಿಗೂ ಒಂದು ಇದು ಮಾಡ್ಬೇಕಾಗತ್ತಪ್ಪ ಅಂತ ಹೇಳಿದ್ದೆ ನಾನು ನಿನಗೆ ಫೋನಲ್ಲಿ ಹೇಳ್ದ ತಿರ್ಗಿ ಅದನ್ನೆಲ್ಲ.
ಹೌದು.
ಈಗ
ಆ, ಅದೇ ಸರ್, ನಮಗೆ ಗೊತ್ತಾಗ್ಲಿಲ್ಲ ನಾ.
ಅದ್ ಕರೆಕ್ಟ್ ಆಗಿ ಮಾಡ್ಕೊಂಡಿದ್ದಿದ್ರೆ ಅದು ಎಲ್ಲರಿಗೂ ಇದ್ದೀರ. ಈಗ ಅವ್ರು ಅದನ್ನೇ ಎಕ್ಸ್ಪೆಕ್ಟ್ ಮಾಡ್ಕೊಂಡೆ ಕೂತಾರ ಅವ್ರು ಏನಾದ್ರು ಮಾಡ್ಲಿ ಅಂತ.
ಹೌದು ಸರ್.
ಈಗ ಹಿಂಗೆ ತಪ್ಪು ಮಾಡ್ಕೊಂಡು ನೀವು ಕೈ ಕಟ್ಕೊಳ್ಳೋದಕ್ಕಿಂತಲೂ ಮೊದ್ಲೇ ಮಾಡ್ಕೊಂಡು ಹೋದ್ರೆ ನೀವು ಅನ್ಕೊಂಡ್ ಇದ್ರಲ್ಲಿ ಆಗ್ತದೆ. ಈಗ ಮಾಡ್ಕೊಂಡು ಹಿಂಗ್ ಮಾಡಿದ್ರೆ ಅವ್ರು ಕೇಳ್ದಾಗ ಕೊಡ್ಬೇಕಾಗತ್ತೆ ನೀವೀಗ.
ಹೌದು, ಹಂಗೆ ಆಗತ್ತೆ ಸರ್ ಇವಾಗ.
ಹ್ಮ್ ಆಯ್ತು.
ಹೌದು ಸರ್.
ಏನ್ ನೋಡು, ಅವ್ರು ಏನ್ ಈಗ ಕಳ್ಸ್ಕೊಡ್ತಾರೆ ನೋಟಿಸ್ ಎಲ್ಲ ಕೊಟ್ಟು, ಅದೇನ್ ಅರೆಸ್ಟ್ ಮಾಡುವಂತ ಕೇಸಲ್ಲ.
ಹೌದು ಹೌದು ಸರ್, ಹೌದು.
ಹ್ಮ್ ಕಳ್ಸ್ಕೊಟ್ರೆ ಏನು?
ಆ, ಇಲ್ಲ, ಕಳಿಸ್ಕೊಟ್ಟಿಲ್ಲ ಸರ್. ಅದೇ ಅವ್ರನ್ನ ಕೇಳಕ್ ಹೋಗ್ಬೇಡಿ, ನನ್ನ ಅದೇ ಅಮೌಂಟ್ ಕೇಳಿದ್ರು ಕೊಡ್ತೀನಿ ಅಂತ ಹೇಳ್ಬಿಟ್ಟು ಬಂದೆ.
ಏನ್ ಕೇಳಿದ್ರು?
ಅಮೌಂಟ್ ನೀವು ಅವ್ರನ್ನ ಕೇಳ್ಬೇಡಿ, ಆಮೇಲೆ ನೀವು ಕೇಳಿದ್ರೆ ಆಮೇಲೆ ನನ್ನ ಅವ್ರು ಬಿಡಲ್ಲ, ಆಮೇಲೆ ಅವ್ರು ಅದನ್ನ.
ನಾನು ನಾನೇ ತಗೊಂಬರ ಯಾವತ್ತಾರು ಕೇಳಿದೆ? ನಾನು ನಿನ್ ಮಾತೇನೋ ಹೇಳಿದಿನ ಅಲ್ಲಿ?
ಹೌದು, ಇಲ್ಲ ಸರ್, ಇಲ್ಲ. ಐ ಒಂದು ಕೇಳಿದ್ರು ಐವತ್ತು ಕೊಡ್ತೀನಿ ಸರ್ ಅಂತ ಹೇಳಿದೆ. ಆಯ್ತು.
ಅದೇ ನಮ್ದೇ ತಗೊಂಡಿದ್ರೆ ಅದನ್ನೇ ಕೊಟ್ಟು ತಗೊಂಡು ಕರ್ಕೊಂಡು ಹೋಗ್ಬಿಡ್ಬೇಕಾಗಿದೆ ಹಂಗಿದ್ರೆ. ಮತ್ತೆ ಪಾಪ ಅವ್ರನ್ನ ಬಿಟ್ಟೆ ಹುಡುಗರನ್ನ, ನಿಮ್ ನಂಬ್ ಬಂದಿರ್ತಾರ ಅವರು.
ಹೌದು, ಅದೇ ಬೇಜಾರು ಸರ್. ಅದಕ್ಕೆ ನಾನು ಇಲ್ಲಿ ಬಾರ್ ಹತ್ರ ಬಂದೆ. ನನ್ನ ಹತ್ರ ಫೋನ್ ಪೇಲಿ ಇದೆ ದುಡ್ಡು, ಅವ್ರಿಗೆ ಅದನ್ನು ಕೊಟ್ಬಿಟ್ಟು ಬಿಡಿಸ್ತೀನಿ.
ನಮ್ಮ ಮತ್ತೆ ಇವಾಗ ಕೊಟ್ಟನಂತಲ್ಲ ಶಿವರಾಜ್ ನಿಮ್ಗೆ ವಾಪಸ್ಸು?
ಇಲ್ಲ ಸರ್, ಇಲ್ಲ.
ಶಿವರಾಜ್ ಕೊಟ್ಟಿಲ್ಲ ವಾಪಸ್ ನಿಮ್ಗೆ?
ಇಲ್ಲ ಇಲ್ಲ, ಕೊಡ್ತೀನಿ ಅಂದ್ರು. ನಾನು ಇರಿ ಸರ್ ಬರ್ತೀನಿ ಅಂತ ಹೇಳ್ಬಿಟ್ಟು ನಾನು ಈ ಕಡೆ ಬಂದೆ.
ಅದು ವಾಪಸ್ ಆಯ್ತು ಅಂತ ಫೋನ್ ಮಾಡಿದೆ ನನಗೆ.
ಅದೇ ಅದೇ ನಾನು ಕೊಡ್ತೀನಿ ಅಂದ್ರು, ನಾನು ಇರಿ ಸರ್ ಬರ್ತೀನಿ ಅಂತ ಹೇಳಿದೆ. ಅದಕ್ಕಿಂತ ಮುಂಚೆನೇ ಅವರು ನನಗೆ ಫೋನ್ ಮಾಡಿ ಹೇಳಿದ್ರು, ನೀನು ದುಡ್ಡು ಕೊಡ್ತೀನಿ ಬಾ ಅಂತ ಕರೆದ್ರು ಪಾಪ.
ಹಾ
ಆ, ಕೊಡ್ತೀನಿ ಬಾ ಅಂತ ಕರೆದ್ರು. ನಾನು ಏ ಬೇಡ ಸರ್, ನೀವೇನು ಸರ್ ನೀವು ಇಟ್ಕೊಳ್ಳಿ ಅಂದೆ. ಅದಕ್ಕೆ ನಮ್ಮ ನಾನು ಸಾಹೇಬ್ರಿಗೆ ಹೇಳಿದ್ದೀನಿ ಬಂದ್ಬಿಡಪ್ಪ ಅಂದ್ರು. ನಾನು ಸಾಹೇಬ್ರಿಗೆ ನಾನು ಮಾತಾಡ್ತೀನಿ ಬಿಡಿ ನಾನು ಅಂತ ಹೇಳಿದೆ.
ಹ್ಮ್
ಸೊ ಹಿಂಗಾಯ್ತು ಸರ್. ನೋಡಿ ಸರ್, ಅವ್ರಿಗೆ ಒಂಚೂರು ಹೇಳಿ, ನಾನು ಅವ್ರಿಗೆ ಏನಿದೆ ಕಮಿಟ್ ಕೊಡ್ತೀನಿ ಇವಾಗ ಹೋಗಿ.
ಅದು ಹಂಗ ಹೇಳಕ್ ಬರಲ್ಲ. ನಾನ್ ನಾನು ಎ ಸಿ ಪಿ ನನಗೆ ಕೆಳಗ್ ಬಕ್ಕೊಂಡು ಹೋಗ್ಲಾ ಯಾರ ಹತ್ರ ಆದ್ರು?
ನಿಜ ನಿಜ ಸರ್.
ನಾನ್ ಕರೆಕ್ಟ್ ಆಗಿ ನನ್ ಜಾಗ ಕೂರಿಸಿ ಕರೆಸಿ ಮಾಡಿಸ್ತಿದ್ನಪ್ಪ ನಾನು. ನೀನೆಲ್ಲ ಹೋಗಿ ಅರ್ಜೆಂಟ್ ಅರ್ಜೆಂಟ್ ಮಾಡ್ಕೊಂಡು ನೀನ್ ತಪ್ಪು ಮಾಡ್ಕೊಂಡಿದ್ಯಾ.
ಸರ್ ಆಕ್ಚುಲಿ ನಾನು ನಿಮ್ಮ ಡೈರೆಕ್ಷನ್ ತಗೊಂಡೆ ಸರ್ ಅವಾಗಲೇ. ನೀವು ಹ್ಞೂ ಅಂದಿದ್ದಕ್ಕೆ ನಾನು ನುಗ್ಗಿದೆ, ಇಲ್ಲ ನಾನು ನುಗ್ತಾ ಇರಲಿಲ್ಲ ನಾನು.
ನಾನು ಏನು ಅಂತ ಹೇಳು, ನಾನು ಹೇಳೋ ದಿನ ಗಂಟೆ ಕಾಯ್ದು ಇಲ್ಲ ಸರ್ ನಮ್ದೆಲ್ಲ ಸರಿ ಇದೆ, ನಾವು ಮಾಡ್ಕೋತೀವಿ ಸರ್, ಜಸ್ಟ್ ನೀವು ಇದು ಮಾಡಿ ಅಂತಂದೆ. ನನಗೆ ಒಂದು ಟೆನ್ಷನ್ ಮಾಡಿ ಇಡ್ತೀರಾ ನಮಗೆ. ಅದಕ್ಕೆ ಹೇಳಿದ್ ನಾನು ನಿಮಗೆ, ನಾವು ಫ್ರೀ ಇದ್ದಾಗ ಫ್ರೀ ಟೈಮ್ ಅಲ್ಲಿ ನಾವು ನೋಡಿ ಎಲ್ಲರಿಗೂ ಮಾತಾಡಿಸಿ, ಅವ್ರಿಗೂ ಕಮಿಟ್ ಮಾಡಿಸಿ, ಎಲ್ಲರಿಗೂ ಮಾಡಿಸಿ ಮಾಡ್ತಿದ್ದೆ ನಾನು.
ಸರ್ ನಮ್ದು ಹೌದು ಸರ್, ನನಗೆ ಅದು ಕರೆಕ್ಟ್ ನೀವು ಒಂದು ನಮ್ಗೊಂದು ಅರ್ಥ ಆಗಂಗೆ ಹೇಳ್ಬಿಟ್ಟಿದ್ರೆ ಮಾಡ್ಬಿಡ್ತಿದ್ದೆ ಸರ್. ನಾನು ನಿಮಗೆ ಹೇಳಿದ್ನಲ್ಲ ಸರ್, ಈ ಸ್ವಲ್ಪ ಇವಾಗ ಕೊಟ್ಬಿಟ್ಟು ಮಂಡೆ ಉಳಿದಿರೋದು ಕೊಡ್ತೀನಂತ.
ಇನ್ನೇನ್ ಅರ್ಥ ಮಾಡಿಸ್ಬೇಕು ನಿನಗೆ? ಇನ್ನೇನ್ ಅರ್ಥ ಮಾಡಿಸ್ಬೇಕು ಹೇಳು? ಎಲ್ಲರಿಗೂ ಒಂದು ಇದು ಮಾಡ್ಬೇಕಾಗತ್ತಪ್ಪ ಅಂತ ಹೇಳಿದ್ದೆ ನಾನು ನಿನಗೆ ಫೋನಲ್ಲಿ ಹೇಳ್ದ ತಿರ್ಗಿ ಅದನ್ನೆಲ್ಲ.
ಹೌದು.
ಈಗ
ಆ, ಅದೇ ಸರ್, ನಮಗೆ ಗೊತ್ತಾಗ್ಲಿಲ್ಲ ನಾ.
ಅದ್ ಕರೆಕ್ಟ್ ಆಗಿ ಮಾಡ್ಕೊಂಡಿದ್ದಿದ್ರೆ ಅದು ಎಲ್ಲರಿಗೂ ಇದ್ದೀರ. ಈಗ ಅವ್ರು ಅದನ್ನೇ ಎಕ್ಸ್ಪೆಕ್ಟ್ ಮಾಡ್ಕೊಂಡೆ ಕೂತಾರ ಅವ್ರು ಏನಾದ್ರು ಮಾಡ್ಲಿ ಅಂತ.
ಹೌದು ಸರ್.
ಈಗ ಹಿಂಗೆ ತಪ್ಪು ಮಾಡ್ಕೊಂಡು ನೀವು ಕೈ ಕಟ್ಕೊಳ್ಳೋದಕ್ಕಿಂತಲೂ ಮೊದ್ಲೇ ಮಾಡ್ಕೊಂಡು ಹೋದ್ರೆ ನೀವು ಅನ್ಕೊಂಡ್ ಇದ್ರಲ್ಲಿ ಆಗ್ತದೆ. ಈಗ ಮಾಡ್ಕೊಂಡು ಹಿಂಗ್ ಮಾಡಿದ್ರೆ ಅವ್ರು ಕೇಳ್ದಾಗ ಕೊಡ್ಬೇಕಾಗತ್ತೆ ನೀವೀಗ.
ಹೌದು, ಹಂಗೆ ಆಗತ್ತೆ ಸರ್ ಇವಾಗ.
ಹ್ಮ್ ಆಯ್ತು.
ಹೌದು ಸರ್.
ಏನ್ ನೋಡು, ಅವ್ರು ಏನ್ ಈಗ ಕಳ್ಸ್ಕೊಡ್ತಾರೆ ನೋಟಿಸ್ ಎಲ್ಲ ಕೊಟ್ಟು, ಅದೇನ್ ಅರೆಸ್ಟ್ ಮಾಡುವಂತ ಕೇಸಲ್ಲ.
ಹೌದು ಹೌದು ಸರ್, ಹೌದು.
ಹ್ಮ್.
ಕಳ್ಸ್ಕೊಟ್ರೆ ಏನು?
ಆ, ಇಲ್ಲ, ಕಳಿಸ್ಕೊಟ್ಟಿಲ್ಲ ಸರ್. ಅದೇ ಅವ್ರನ್ನ ಕೇಳಕ್ಕೆ ಹೋಗ್ಬೇಡಿ, ನಾನು ಅದೇ ಅಮೌಂಟ್ ಕೇಳಿದ್ರು ಕೊಡ್ತೀನಿ ಅಂತ ಹೇಳ್ಬಿಟ್ಟು ಬಂದೆ.